ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ರೈತ ಸಮುದಾಯಕ್ಕೆ ಎರಡು ಗುಡ್ ನ್ಯೂಸ್ಗಳು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸಿಗಲಿವೆ. ಪ್ರತಿಯೊಬ್ಬ ರೈತರು ಕೂಡ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮಾಹಿತಿಯನ್ನ ತಿಳಿದುಕೊಳ್ಳಿ. ಹೌದು, ಆರೋಗ್ಯ ಕಣಜವಾಗಿರುವ ಸಿರಿಧಾನ್ಯ ಬೆಳೆಗಳಿಗೆ ರಾಜ್ಯ ಸರ್ಕಾರ ಬರೋಬ್ಬರಿ ಒಂದು ಹೆಕ್ಟೇರ್ಗೆ ಹತ್ತು ಸಾವಿರ ರೂಪಾಯಿ ತನಕ ಪ್ರೋತ್ಸಾಹಧನವನ್ನ ನೀಡುತ್ತದೆ. ಹೌದು, ಎರಡು ಹೆಕ್ಟೇರ್ಗೆ ಸೀಮಿತಗೊಳಿಸಿ ರೈತರಿಗೆ ಬರೋಬ್ಬರಿ ಇಪ್ಪತ್ತು ಸಾವಿರ ರೂಪಾಯಿ ತನಕ ಸಹಾಯಧನವನ್ನು ಸಿರಿಧಾನ್ಯ ಬೆಳೆದಿರುವ ರೈತನ ಬ್ಯಾಂಕ್ ಖಾತೆಗೆ ಡಿಬಿಟಿ ಮುಖಾಂತರ ಜಮೆಯನ್ನ ಮಾಡುತ್ತದೆ. ಹೌದು, ಸರ್ವೆಗಳ ಆಧಾರದ ಮೇಲೆ ರೈತನ ಬ್ಯಾಂಕ್ ಖಾತೆಗೆ ಯಾರು ಸಿರಿಧಾನ್ಯವನ್ನ ಬೆಳೆದಿರುತ್ತಾರೆ ಅಂತಹ ರೈತರ ಖಾತೆಗೆ ಸರ್ಕಾರದಿಂದ ಪ್ರೋತ್ಸಾಹಧನ ಸಿಗುತ್ತದೆ. ಈಗ ಈ ಒಂದು ಪ್ರೋತ್ಸಾಹಧನದ ಕುರಿತು ಮತ್ತೊಂದು ಹೊಸ ಸುದ್ದಿ ತಿಳಿದು ಬಂದಿದೆ. ಹೌದು, ಆರೋಗ್ಯವಾದ ಹಾಗೂ ಉತ್ತಮ ಪೌಷ್ಟಿಕಾಂಶಗಳನ್ನು ಹೊಂದಿರುವ ಸಿರಿಧಾನ್ಯವನ್ನ ಬೆಳೆದ ರೈತರಿಗೆ ಈಗ ಪ್ರೋತ್ಸಾಹಧನವನ್ನ ಮತ್ತೆ ಹೆಚ್ಚಳವನ್ನ ಮಾಡಲಾಗುವುದು ಎಂಬ ಸುದ್ದಿ ತಿಳಿದು ಬಂದಿದೆ. ಹೌದು, ಹತ್ತು ಸಾವಿರ ರೂಪಾಯಿಗೆ ಇದ್ದ ಸಿರಿಧಾನ್ಯ ಪ್ರೋತ್ಸಾಹಧನವನ್ನ ಹದಿನೈದು ಸಾವಿರ ರೂಪಾಯಿಗೆ ಏರಿಕೆಯಾಗುವ ಸಾಧ್ಯತೆ ಇದೆ. ಹೌದು, ಈ ಒಂದು ಸಿರಿಧಾನ್ಯವನ್ನ ಬೆಳೆಯಲು ರೈತರು ನಿರಾಸಕ್ತಿ ತೋರಿಸುತ್ತಿರುವ ಹಿನ್ನೆಲೆಯಲ್ಲಿ ವರ್ಷಕ್ಕೆ ಹದಿನೈದು ಸಾವಿರ ರೂಪಾಯಿ ಪ್ರೋತ್ಸಾಹಧನವನ್ನ ಒಂದು ಹೆಕ್ಟೇರ್ಗೆ ನೀಡಲು ಸರ್ಕಾರ ಇದೀಗ ಮುಂದಾಗಿದೆ. ಹೌದು, ರೈತರಿಗೆ ಹತ್ತು ಸಾವಿರ ರೂಪಾಯಿ ಹಣವನ್ನ ಇದೀಗ ಸರ್ಕಾರ ನೀಡುತ್ತಿತ್ತು. ಈಗ ಪ್ರಸ್ತುತ ವರ್ಷದಿಂದ ರೈತರಿಗೆ ಹದಿನೈದು ಸಾವಿರ ರೂಪಾಯಿ ಸಿಗಬಹುದು ಎಂಬ ಸುದ್ದಿ ತಿಳಿದು ಬಂದಿದೆ. ಈ ಕುರಿತು ಈಗಾಗಲೇ ಮಾಧ್ಯಮಗಳಲ್ಲಿ ವರದಿಯೂ ಕೂಡ ಆಗಿದೆ. ಹಾಗೆ ಸಿಎಂ ಸಿದ್ದರಾಮಯ್ಯನವರು ಮಂಡನೆ ಮಾಡುವ ಬಜೆಟ್ನಲ್ಲೂ ಕೂಡ ಇದನ್ನ ಘೋಷಣೆಯಾಗಲಿದೆ ಎಂದು ಸುದ್ದಿ ತಿಳಿದು ಬಂದಿದೆ. ಒಟ್ಟಿನಲ್ಲಿ ಸಿರಿಧಾನ್ಯವನ್ನ ಬೆಳೆಯಲು ರೈತರಿಗೆ ಆಸಕ್ತಿಯನ್ನ ಮೂಡಿಸಲು ಸರ್ಕಾರ ಇದೀಗ ಪ್ರೋತ್ಸಾಹಧನವನ್ನ ಹೆಚ್ಚಳವನ್ನ ಮಾಡುತ್ತಿದೆ. ಈ ಪ್ರೋತ್ಸಾಹಧನವನ್ನ ಸರ್ಕಾರ ಮೊದಲನೇ ಕಂತಿನಲ್ಲಿ ನಾಲ್ಕು ಸಾವಿರ ರೂಪಾಯಿ ಹಾಗೆ ಎರಡನೇ ಕಂತಿನಲ್ಲಿ ಆರು ಸಾವಿರ ರೂಪಾಯಿ ಹೀಗೆ ಒಟ್ಟು ಹತ್ತು ಸಾವಿರ ರೂಪಾಯಿಗಳನ್ನ ಸಿರಿಧಾನ್ಯವನ್ನ ಬೆಳೆದ ರೈತರಿಗೆ ನೀಡುತ್ತಿತ್ತು. ರಾಜ್ಯದಲ್ಲಿ ಲಕ್ಷಾಂತರ ರೈತರು ಸಿರಿಧಾನ್ಯವನ್ನ ಕೂಡ ಬೆಳೆದಿದ್ದಾರೆ. ಒಂದು ಹೆಕ್ಟೇರ್ಗೆ ಸೀಮಿತವಲ್ಲದೆ ಕೇವಲ ಒಂದು ಎಕರೆ ಅಥವಾ ಒಂದು ಗುಂಟೆಯಲ್ಲಿ ಬೆಳೆದ ರೈತನಿಗೂ ಕೂಡ ಸಿರಿಧಾನ್ಯದ ಒಂದು ಪ್ರೋತ್ಸಾಹಧನ ಲಭ್ಯವಿರುತ್ತದೆ. ಹೆಚ್ಚಿನ ಒಂದು ಮಾಹಿತಿಗಾಗಿ ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿಯನ್ನ ನೀವು ನೀಡಬಹುದಾಗಿದೆ. ಇವತ್ತಿಗೆ ಇಷ್ಟೇ ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಒಂದು ಹೊಸ ಸುದ್ದಿಯ ಜೊತೆಗೆ. ಅಲ್ಲಿ ತನಕ ಈ ಒಂದು ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಮರೆಯದೆ ಈ ಒಂದು ವಿಡಿಯೋನ ಹಂಚಿಕೊಳ್ಳಿ. ಧನ್ಯವಾದಗಳು.